ನಮಸ್ತೆ ವೀಕ್ಷಕರೇ, BNTV ಕನ್ನಡಗೆ ಸ್ವಾಗತ. Bigg Boss Kannada season 11 grand ಫಿನಾಲೆಗೆ ಇನ್ನೆರಡು ವಾರ ಮಾತ್ರ ಬಾಕಿ. ರಿಯಾಲಿಟಿ ಶೋಗಳಲ್ಲಿ ಒಂದಾದ Bigg Boss Kannada season 11 ಜನರಿಗೆ ಸಾಕಷ್ಟು ಮನರಂಜನೆ ನೀಡ್ತಾ ಇದೆ. ದಿನದಿಂದ ದಿನಕ್ಕೆ ಆಟ ಹೊಸ ಹೊಸ ಟ್ವಿಸ್ಟ್ ಪಡೆದುಕೊಳ್ತಿದೆ. ನೋಡುಗರು ಚೈತ್ರ ಫಿನಾಲೆಗೆ ಹೋಗಬಹುದು ಅಂತಿದ್ರು, ಆದ್ರೆ ಅವರೇ ಔಟ್ ಆಗಿರೋದು ಎಲ್ರಿಗೂ ಅಚ್ಚರಿ ಮೂಡಿಸ್ತದೆ. ಮತ್ತೊಂದ್ ಕಡೆ ಹನುಮಂತುಗೆ ಫಿನಾಲೆ ಟಿಕೆಟ್ ಸಿಕ್ಕಿರೋದು ನೋಡುಗರಿಗೆ ಖುಷಿ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ಹನುಮಂತುನೇ ವಿನ್ನರ್ ಆಗ್ಬೇಕು ಅಂತ ಬಯಸ್ತಾ ಇದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ hanumanthu ಅಂತಿಮವಾಗಿ ಫಿನಾಲೆ ಹಂತಕ್ಕೆ ಬಂದಿದ್ದಾರೆ. ರಜತ್, ತ್ರಿವಿಕ್ರಮ್, ಭವ್ಯ ಗೌಡರಿಗೆ ಫಿನಾಲೆ ಟಿಕೆಟ್ ಮಿಸ್ ಆಗಿರೋದು ಒಂದು ರೀತಿ ಶಾಕ್ ಕೊಟ್ಟಿದೆ. hanumanthu ಅಂದ್ರೆ ಬಿಗ್ ಬಾಸ್ ವೀಕ್ಷಕರಿಗೆ ಫೇವರೇಟ್. ಮನೆಯವರ ಮೈಂಡ್ ಸೆಟ್ ಅನ್ನ ಅರ್ಥ ಮಾಡಿಕೊಂಡು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಒಂದಿಷ್ಟು ಎಂಟರ್ಟೈನ್ಮೆಂಟ್, ಹಾಡು, ಮಾತಿನ ಮೂಲಕ ಗುರುತಿಸಿಕೊಂಡಿದ್ದಾರೆ. ಮನೆಯಲ್ಲಿಯೂ ಎಲ್ಲರಿಗೂ ಇವರು ಎಂದರೆ ಅಚ್ಚುಮೆಚ್ಚು. ಉಳಿದ ಸ್ಪರ್ಧಿಗಳ ಜೊತೆ ಪ್ರೀತಿ ವಿಶ್ವಾಸದಿಂದಲೇ ಇದ್ದಾರೆ. ಇದು ಮಾತ್ರವಲ್ಲದೆ ಇವರು ಬಹುತೇಕ ಟಾಸ್ಕ್ಗಳನ್ನು ಬೇಗ ಬೇಗ ಮುಗಿಸಿದವರು. ಕೊನೆಯಲ್ಲಿ ಕೇವಲ 2 ನಿಮಿಷ 27 ಸೆಕೆಂಡ್ಗಳಲ್ಲಿ ವಿನ್ ಆಗಿದ್ದಾರೆ. ಇವರ ಈ ವಿಜಯೋತ್ಸವವನ್ನು ಸಿನಿತಾರೆಯರಾದ ಶರಣ್ ಮತ್ತು ಅದಿತಿ ಪ್ರಭುದೇವ ಆಚರಿಸಿದ್ದು ಫಿನಾಲೆಯ ಟಿಕೆಟ್ ನೀಡಿದ್ರು. ಆದ್ರೆ ಇವೆಲ್ಲದರ ನಡುವೆಯೇ ವಿಕಿಪೀಡಿಯಾದಲ್ಲಿ ಬಿಗ್ ಬಾಸ್ 11ರ ವಿಜೇತರ ಹೆಸರು ಪ್ರಕಟವಾಗಿದ್ದು, ಅದರಲ್ಲಿ hanumanthu ಎಂದು ಘೋಷಿಸಲಾಗ್ಬಿಟ್ಟಿದೆ. ಏನೇ ವಿಷಯ ಇರ್ಲಿ, ಯಾವುದೇ ಡೌಟ್ ಇರ್ಲಿ, ಸಾಮಾನ್ಯವಾಗಿ ಎಲ್ರೂ ಮೊದಲು ಗೂಗಲ್, ವಿಕಿಪೀಡಿಯಾ ಚೆಕ್ ಮಾಡ್ತಾರೆ. ಆದ್ರೆ ಬಿಗ್ ಬಾಸ್ ನೋಡದೇ ಇರುವವರು ಸುಮ್ನೆ ಕುತೂಹಲದಿಂದ ಇದನ್ನು ನೋಡಿದಾಗ ಹನುಮಂತನೇ ವಿಜೇತ ಎಂದುಕೊಂಡು ಬಿಟ್ಟಿದ್ದಾರೆ. ಇನ್ನು ಬಿಗ್ ಬಾಸ್ ಪ್ರಿಯರಂತೂ ಮೊದಲೇ ಅನೌನ್ಸ್ ಆಗಿರುವುದನ್ನ ನೋಡಿ ಶಾಕ್ಗೆ ಒಳಗಾಗಿದ್ದಾರೆ. hanumanthu ಅಭಿಮಾನಿಗಳಿಗೆ ಕೇಳುವುದೇ ಬೇಡ, ಖುಷಿಯೋ ಖುಷಿ. ಹನುಮಂತನೇ ವಿನ್ನರ್ ಎಂದು ಬಹುತೇಕ ಮಂದಿ ಅಂದಿಕೊಂಡಿರುವ ನಡುವೆಯೇ ಇದು ಅನೌನ್ಸ್ ಆಗಿದೆ. ಈ ಸುದ್ದಿ ವೈರಲ್ ಆಗುತ್ತಲೇ ವಿಕಿಪೀಡಿಯಾ ಎಚ್ಚೆತ್ತುಕೊಂಡಿದೆ. ಇದೀಗ TBA ಅಂದ್ರೆ ಟು ಬಿ ಅನೌನ್ಸ್ಡ್, ಅಂದ್ರೆ ಇನ್ನು ಘೋಷಣೆಯಾಗಬೇಕಿದೆಯಷ್ಟೇ ಎಂದು ಕರೆಕ್ಷನ್ ಮಾಡಿಕೊಂಡಿದೆ. ಆದ್ರೆ ಹಳೆಯ ಸ್ಕ್ರೀನ್ ಶಾಟ್ ವೈರಲ್ ಆಗ್ತಾ ಇದ್ದು, ಇದೇ ನಿಜವಾಗ್ಲಿ ಎಂದು ಹನುಮಂತನ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. ನೋಡ್ತಾ ಇರಿ bntvkannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.